ಫ್ರೆಂಡ್ಸ್, ನೀವು ಕೇಳ್ತಾ ಇದ್ರಲ್ಲ ಹೇರ್ ಫಾಲನ್ನು ಕಂಟ್ರೋಲ್ ಮಾಡೋದು ಹೇಗೆ ಮತ್ತು hair growth ಆಗಲಿಕ್ಕೆ, ಕೂದಲು ದಟ್ಟವಾಗಿ ಬೆಳೀಲಿಕ್ಕೆ ಏನು ಮಾಡಬೇಕು ಅಂತ ಹೇಳಿ. ಈಗಂತೂ ಪ್ರತಿಯೊಬ್ಬರಿಗೂ ಕೂದಲು ಉದುರುವುದು ಒಂದು ಸಮಸ್ಯೆನೇ ಆಗಿದೆ. ಇವತ್ತು ನಾನು ಹೇಳುವಂಥ ವಿಷಯದಲ್ಲಿ ಫಸ್ಟ್ ನಾನು ಒಂದು manemaddu ನ್ನು ಹೇಳ್ತೀನಿ. ತುಂಬ ಚೆನ್ನಾಗಿ ಇದು ಕೆಲಸ ಮಾಡುತ್ತೆ, ಹೇರ್ ಗ್ರೋತನ್ನು ಬೂಸ್ಟ್ ಮಾಡುತ್ತೆ. ಅದ್ರ ಜೊತೆಗೆ ಕೂದಲು ಶಾಶ್ವತವಾಗಿ ಉದುರಲೇಬಾರ್ದು ಅಂತ ಅಂದರೆ ನಾವು ಯಾವ ಯಾವ ನ್ಯೂಟ್ರಿಯೆಂಟ್ಸ್ಗಳನ್ನು ಸೇವನೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ವಿಡಿಯೋ ಎಂಡಲ್ಲಿ ಕೊಡ್ತೀನಿ. ಹಾಗಾಗಿ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ತುಂಬ ನಿಮಗೆ ಹೆಲ್ಪ್ ಆಗುತ್ತೆ. ಇವಾಗ ನಾವು ಫಸ್ಟ್ manemaddu ನ್ನು ಮಾಡೋಣ. ನೋಡಿ, ಇಲ್ಲಿ ನಾನು ತೆಗೆದುಕೊಂಡ ಎಲ್ಲ ಪದಾರ್ಥಗಳು ತುಂಬಾ ಒಳ್ಳೆ ಪದಾರ್ಥಗಳಾಗಿವೆ. ಹೇರ್ ಫಾಲನ್ನು ಕಂಟ್ರೋಲ್ ಮಾಡೋದ್ರ ಜೊತೆಗೆ ಹೇರ್ ಗ್ರೋತನ್ನು ಬೂಸ್ಟ್ ಮಾಡುವಂಥ ಪದಾರ್ಥಗಳಾಗಿವೆ. ಫಸ್ಟು ನಾವು ಅಲೋವೆರಾವನ್ನು ತಗೊಳ್ಳೋಣ. ನೋಡಿ, ಅಲೋವೆರಾವನ್ನು ಫ್ರೆಶ್ ಅಲೋವೆರಾ ತಗೊಳ್ಬೇಕು ನಾವು. ನೀವು ಅಲೋವೆರಾ ಗಿಡ ಇಲ್ಲ ಅಂತ ಹೇಳಿ ಮಾರ್ಕೆಟಲ್ಲಿ ತಂದಂಥ ಅಲೋವೆರಾ ಜೆಲ್ಲನ್ನು ಬಳಸಬಾರ್ದು. ಯಾಕಂದರೆ ಅದರಲ್ಲಿ ಪ್ಯೂರ್ ಆದಂಥ ಅಲ್ವೇರಾದಲ್ಲಿರುವಂತಹ ಸತ್ವ ಅಂತ ಹೇಳ್ತೀವಲ್ಲ, ಅದಿರೋದಿಲ್ಲ. ನೋಡಿ, ಮನೇಲಿ ಬೆಳೆದಂಥ ಅಲ್ವೇರಾ ಆಗಿದ್ದರೆ ನೋಡಿ ಫ್ರೆಶ್ ಆಗಿರುವಂಥ ನ್ಯಾಚುರಲ್ ಆಗಿರುವಂಥ ಜೆಲ್ ನಮಗೆ ಸಿಗುತ್ತೆ. ಅಲೋವೆರಾದಲ್ಲಿ ರಿಚ್ ಆದಂಥ ವಿಟಮಿನ್ಸ್ಗಳಿವೆ. ಅದರಲ್ಲಿ ವಿಟಮಿನ್ ಎ ಇದೆ, ಸಿ ಇದೆ, ಇ ಇದೆ, ಜೊತೆಗೆ ಫ್ಯಾಲಿಕ್ ಆ್ಯಸಿಡ್ ಕೂಡ ಇದೆ. ಹಾಗಾಗಿ ಇದು ನಮ್ಮ ಸ್ಕ್ಯಾಲ್ಪನ್ನು ಕ್ಲಿನ್ಸ್ ಮಾಡೋದ್ರ ಜೊತೆಗೆ ಹೇರ್ ಗ್ರೋತನ್ನು ಪ್ರಮೋಟ್ ಮಾಡುತ್ತೆ. ನೆಕ್ಸ್ಟ್ ನಾವು ಇಪ್ಪತ್ತರಿಂದ ಮೂವತ್ತು ಫ್ರೆಶ್ ಆಗಿರುವಂಥ ಕರಿಬೇವಿನ ಸೊಪ್ಪನ್ನು ತಗೊಳ್ಳೋಣ. ಕರಿಬೇವಿನ ಸೊಪ್ಪಿನಲ್ಲಿ ತುಂಬಾ ರಿಚ್ ಆದಂಥ ವಿಟಮಿನ್ಸ್ಗಳಿವೆ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ಗಳಿದೆ. ಹಾಗಾಗಿ ನಮ್ಮ ಸ್ಕ್ಯಾಲ್ಪಲ್ಲಿರುವಂತಹ ವೆಸಲ್ಸಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಸರಾಗವಾಗಿ ಆಗುವಂತೆ ಮಾಡುತ್ತೆ. ಇದರಿಂದ ಏನಾಗುತ್ತೆ, ಕೂದಲ ಬುಡ ಗಟ್ಟಿಯಾಗತ್ತೆ, ಕೂದಲು ದಟ್ಟವಾಗಿ ಬೆಳಿಲಿಕ್ಕೂ ಕೂಡ ಇದು ತುಂಬ ಸಹಾಯ ಆಗುತ್ತೆ. ನೆಕ್ಸ್ಟ್ ನಾವು ತುಂಬ ಚೆನ್ನಾಗಿ hair growth ಆಗಲಿಕ್ಕೆ ಮತ್ತು ಕೂದಲು ಫಾಸ್ಟಾಗಿ ಉದ್ದವಾಗಿ ಬೆಳಿಲಿಕ್ಕೆ, ಕೂದಲು ಉದುರುವುದನ್ನು ತಡೆಗಟ್ಟಲಿಕ್ಕೆ ನಂಬರ್ ಒನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಆನಿಯನ್ ಅಥವಾ ಈರುಳ್ಳಿ. ನೀವು ನೋಡಿರ್ಬೋದು ಮಾರ್ಕೆಟಲ್ಲಿ ಎಷ್ಟೊಂದು ಆನಿಯನ್ ಹೇರ್ ಆಯಿಲ್ಸ್ಗಳು ಬಂದಿದೆ ಅಂತ. ಯಾಕಂದರೆ ಆನಿಯನಲ್ಲಿ ಅಂಥ ಶಕ್ತಿ ಇದೆ. ಆನಿಯನ್ನಲ್ಲಿರುವಂತಹ ಒಂದು ಸಲ್ಫರ್ ಅಂಶ ಇದೆಯಲ್ಲ, ಅದು ನಮ್ಮ ಕೂದಲು ಸ್ಟ್ರಾಂಗ್ ಆಗಲಿಕ್ಕೆ, ಕೂದಲು ದಟ್ಟವಾಗಿ ಬೆಳಿಲಿಕ್ಕೆ ಮತ್ತು hair growth ಆಗಲಿಕ್ಕೆ, ಕೊಲೋಜಿನ್ ಪ್ರೊಡಕ್ಷನನ್ನು ಕೂಡ ಈ ಆನಿಯನ್ ಮಾಡುತ್ತೆ. ಹಾಗಾಗಿ ನಾವು ಮನೇಲಿ ಸಿಗುವಂಥ ಫ್ರೆಶ್ ಆದಂಥ ಈರುಳ್ಳಿನ ಯಾಕೆ ಬಳಸಬಾರ್ದಲ್ವಾ? ನಾನು ಮೊದಲೇ ಹೇಳಿದ ಹಾಗೆ ಇದರಲ್ಲಿರುವಂಥ ಸಲ್ಫರ್ ಅಂಶ ಹೇರ್ ಫಾಲನ್ನು ಕಂಟ್ರೋಲ್ ಮಾಡೋದ್ರ ಜೊತೆಗೆ ಹೇರ್ ಬ್ರೇಕೇಜ್ ಆಗ್ತಾಯಿದ್ರೆ, ಕೂದಲು ಮತ್ತೆ ತೆಳುವಾಗಿದ್ರೂ ಕೂಡ ಅದನ್ನು ಅದು ಸರಿಪಡಿಸುವಂಥ ಗುಣ ಹೊಂದಿದೆ. ಹೇರ್ ವ್ಯಾಲ್ಯೂಮನ್ನು ಇನ್ಕ್ರೀಸ್ ಮಾಡೋದ್ರ ಜೊತೆಗೆ ಕೂದಲನ್ನು ಶೈನ್ ಆಗಿರುವ ಹಾಗೆ ಮಾಡುತ್ತೆ, ಹೇರನ್ನು ನರೇಶ್ ಮಾಡಿ ಸ್ಟ್ರೆಂಥನ್ ಆಗಿರುವ ಹಾಗೆ ಮಾಡುತ್ತೆ. ಇವಾಗ ನಾವು ಈ ಮೂರು ಪದಾರ್ಥಗಳನ್ನು ಮಿಕ್ಸಿಗೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಚೆನ್ನಾಗಿ ಪೇಸ್ಟ್ ಥರ ತಯಾರಿ ಮಾಡ್ಕೊಳ್ಬೇಕು. ನಾವು ಅದರ ರಸವನ್ನು ತಗೊಳ್ಬೇಕು. ನೋಡಿ, ನೈಸಾಗಿ ನೀವು ರುಬ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಸ್ವಲ್ಪ ಫಿಲ್ಟ್ರ್ನಿಂದ ಈ ಥರ ಈ ಮೂರು ಪದಾರ್ಥಗಳ ಜ್ಯೂಸನ್ನು ತಗೊಳ್ಳೋಣ. ಇಲ್ಲಿ ನಾನು ಹೇಳಿದ ಮೂರು ಪದಾರ್ಥಗಳು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿರೋದ್ರ ಜೊತೆಗೆ ನಮ್ಮ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು.
ನನಗೆ ತುಂಬ ಜನ ಕಮೆಂಟ್ಸಲ್ಲಿ ಕೇಳ್ತಾಯಿದ್ರು, ಮೇಡಮ್ ನನಗೆ ಡೆಲಿವರಿ ಆದಮೇಲೆ ತುಂಬಾ ಹೇರ್ ಫಾಲ್ ಆಗ್ತಾಯಿದೆ ಅಂತ ಹೇಳಿ. ಅವರಿಗಂತೂ ಈ manemaddu ರಾಮಬಾಣವಾಗಿ ಕೆಲಸ ಮಾಡುತ್ತೆ.
ಇವಾಗ
ನಾವು ಈ ರಸಕ್ಕೆ ಒಂದು ಸ್ಪೂನ್ ಆಗುವಷ್ಟು ಹರಳೆಣ್ಣೆನ ಸೇರಿಸ್ಕೊಳ್ಳೋಣ. ಹರಳೆಣ್ಣೆ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಒಂದು ವೇಳೆ ನಿಮಗೆ ಹರಳೆಣ್ಣೆ ಇಷ್ಟ ಆಗಿಲ್ಲ ಅಂದರೆ ಇದಕ್ಕೆ ಕೊಕೊನಟ್ ಆಯಿಲನ್ನು ಬೇಕಾದರೆ ಮಿಕ್ಸ್ ಮಾಡ್ಕೊಳ್ಬೋದು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ ಈ ರೀತಿ. ನೆಕ್ಸ್ಟ್ ಇದಕ್ಕೆ ನಾವು ಒಂದು ಪಾಕೆಟಷ್ಟು ಕಾಫಿ ಪುಡಿನ ಹಾಕೊಳ್ಳೋಣ. ನಾನಿಲ್ಲಿ ಬ್ರೂ ಕಾಫಿ ಪೌಡರ್ನ ಹಾಕ್ತಾಯಿದ್ದೀನಿ. ನೀವು ಡೈಲಿ ಮನೇಲಿ ಯಾವ ಪುಡಿ ಯೂಸ್ ಮಾಡ್ತೀರೋ ಅದನ್ನು ಬೇಕಾದರೆ ಹಾಕ್ಕೊಳ್ಬೋದು. ನೋಡಿ, ಈ ಕಾಫಿ ಪುಡಿ ನಮ್ಮ ಕೂದಲ ಬಣ್ಣವನ್ನು ಕೂಡ ಇದು ಗಟ್ಟಿಯಾಗಿರುವ ಹಾಗೆ ಮಾಡುತ್ತೆ, ಹೇರ್ ಫಾಲನ್ನು ಕೂಡ ಕಂಟ್ರೋಲ್ ಮಾಡುತ್ತೆ. ತುಂಬ ಜನ ನೀವು ಕಮೆಂಟ್ಸಲ್ಲಿ ಕೇಳಿದರೆ, ಮೇಡಮ್ ನಮ್ಮ ಮಕ್ಕಳಿಗೆ ಇವಾಗ ಒಂಬತ್ತು ವರ್ಷ ಮತ್ತು ಹತ್ತು ವರ್ಷ ಹದಿನೈದು ವರ್ಷ ಹೀಗೆಲ್ಲ ಹೇಳ್ತಾ ಇದ್ದೀರಾ, ಅವರಿಗೆಲ್ಲ ತುಂಬಾ ತಲೆಯಲ್ಲಿ ಕೂದಲು ತೆಳುವೂ ಆಗಿದೆ, ತುಂಬ ದಟ್ಟವಾಗಿ ಬೆಳೆದಿಲ್ಲ ಅಂಥೇಳಿ. ಅಂತಹ ಮಕ್ಕಳಿಗೆ ಈ manemaddu ನ್ನು ಮಾಡಿ ಅಪ್ಲೈ ಮಾಡಿ. ಮಕ್ಕಳಿಗೆ ಯಾವಾಗ ರಜೆ ಇರುತ್ತೋ ಅಂದರೆ ಸಂಡೇ ದಿನದಲ್ಲಿ ಈ ರೀತಿ manemaddu ನ್ನು ಮಾಡಿ ಚೆನ್ನಾಗಿ ಕೂದಲಿಗೆ ಅಪ್ಲೈ ಮಾಡಿ ಒಂದು ಗಂಟೆ ಬಿಟ್ಟು ಹೇರ್ ವಾಶ್ ಮಾಡಿ.
ಇವಾಗ
ನೋಡಿ, ಈ ಜ್ಯೂಸನ್ನು ನಾವು ಒಂದು ಕಾಟನಿಂದ ಅದ್ಬಿಟ್ಟು ಅದನ್ನು ನಮ್ಮ ಕೂದಲಿನ ಬುಡಕ್ಕೆ ಚೆನ್ನಾಗಿ ನೀವು ಅಪ್ಲೈ ಮಾಡ್ಕೋಬೇಕು. ನೋಡಿ, ಈ ರೀತಿ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ನಿಮ್ಮ ಕೂದಲಲ್ಲಿ ಆಲ್ರೆಡಿ ನೀವು ಆಯಿಲ್ ಹಾಕಿದರೂ ಪರವಾಗಿಲ್ಲ, ಅಪ್ಲೈ ಮಾಡ್ಬೋದು ಈ ಜ್ಯೂಸನ್ನು. ನೋಡಿ, ಈ ರೀತಿ ಈ ಜ್ಯೂಸನ್ನು ಅಪ್ಲೈ ಮಾಡಿ ಒಂದು ಗಂಟೆ ಬಿಟ್ಟು ಹೇರ್ ವಾಶ್ ಮಾಡ್ಕೊಳ್ಳಿ. ನಿಮ್ಮ ಕೂದಲು ತುಂಬಾ ಸಾಫ್ಟ್ ಆಗುತ್ತೆ ಮತ್ತು ಕೂದಲ ಬುಡದಲ್ಲಿ ಅಂದರೆ ಸ್ಕ್ಯಾಲ್ಪಲ್ಲಿ ಯಾವುದೇ ಪ್ರಾಬ್ಲಮ್ ಇದ್ರೂ ಕೂಡ ಕಡಿಮೆ ಆಗುತ್ತೆ. ಹೇರ್ ಫಾಲ್ ಇಮಿಡಿಯೇಟಾಗಿ ಕಂಟ್ರೋಲಿಗೆ ಬರುತ್ತೆ.
ಇವಾಗ ನಾವು ನ್ಯಾಚುರಲ್ ಆಗಿರುವಂತಹ manemaddu ನೋಡಿದ್ವಲ್ಲ ಫ್ರೆಂಡ್ಸ್, ಹೇರ್ ಫಾಲ್ ಆಗಲಿಕ್ಕೆ ಹಲವಾರು ರೀತಿಯ ಕಾರಣಗಳಿರುತ್ತೆ.
ಕೆಲವೊಮ್ಮೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರ್ಬೋದು, ಕೆಲವೊಂದು ಮೆಡಿಷನ್ಸ್ ತಗೊಳ್ತಿದ್ರು ಹಾಗಾಗತ್ತೆ, ಕೆಲವೊಂದು ಕಾಯಿಲೆಗಳಿಂದಲೂ ಕೂಡ ಹೇರ್ ಫಾಲ್ ಆಗ್ತಿರ್ಬೋದು, ಆಟೋ ಇಮ್ಯೂನ್ ಡಿಸೀಸ್ ಆಗಿರ್ಬೋದು, ಇಲ್ಲ ಫಂಗಲ್ ಇನ್ಫೆಕ್ಷನ್ ಆಗಿದ್ರೆ ಸ್ಕ್ಯಾಲ್ಪಲ್ಲಿ ಡ್ಯಾಂಡ್ರಫ್ ವಿಪರೀತ ಆಗಿದ್ರೂ ಕೂಡ ಹೇರ್ ಫಾಲ್ ಆಗುತ್ತೆ.
ಆಟೋ
ಇವೆಲ್ಲ ಕಾರಣಗಳಿಗಿಂತ ಮುಖ್ಯವಾಗಿ ನಾವು ಏನೇ manemaddu ಮಾಡಿದ್ರೂ ಕೂಡ ಹೇರ್ ಫಾಲ್ ಜಾಸ್ತಿ ಆಗ್ತಾ ಇರುತ್ತೆ. ಇದಕ್ಕೆ ಮುಖ್ಯ ಕಾರಣ ನ್ಯೂಟ್ರಿಯೆಂಟ್ಸ್ಗಳ ಡೆಫಿಷಿಯನ್ಸಿ. ನಮ್ಮ ಕೂದಲು ದಟ್ಟವಾಗಿರಬೇಕು, ನಮ್ಮ ಹೇರ್ ಫಾಲಿಕಲ್ಸ್ ತುಂಬ ಚೆನ್ನಾಗಿರಬೇಕು ಅಂದರೆ ನಾವು ರೆಗ್ಯುಲರ್ ಆಗಿ ಸಾಕಷ್ಟು ನ್ಯೂಟ್ರಿಯೆಂಟ್ಸ್ಗಳನ್ನು ನಾವು ಸೇವನೆ ಮಾಡಬೇಕಾಗತ್ತೆ. ಯಾವಾಗ ನಮಗೆ ನ್ಯೂಟ್ರಿಯೆಂಟ್ಸ್ಗಳ ಕೊರತೆ ಉಂಟಾಗುತ್ತೆ, ನಾವು ಏನು ಮಾಡಿದ್ರೂ ಹೇರ್ ಫಾಲ್ ನಮಗೆ ಕಂಟ್ರೋಲಿಗೆ ಬರೋದಿಲ್ಲ. ಈ ನ್ಯೂಟ್ರಿಯೆಂಟ್ಸ್ಗಳ ಡೆಫಿಷಿಯನ್ಸಿನ ಹೇಗೆ ಸರಿಪಡಿಸ್ಕೊಳ್ಳೋದು, ಯಾವ ಯಾವ ನ್ಯೂಟ್ರಿಯೆಂಟ್ಸ್ಗಳ ಅಗತ್ಯ ನಮಗಿದೆ ಅನ್ನೋದಾದರೆ ಐರನ್ ಆಗಿರ್ಬೋದು, ಮ್ಯಾಗ್ನೀಷಿಯಂ, ಸಿಲಿಕಾ ಆಗಿರ್ಬೋದು, ಜಿಂಕ್, ವಿಟಮಿನ್ ಡಿ ಕೊರತೆ ಕೂಡ ನಮಗೆ ಆಗಿರ್ಬೋದು. ಈ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳ ಡೆಫಿಷಿಯನ್ಸಿಯನ್ನು ನಾವು ಮನೇಲೇ ಸರಿಪಡಿಸ್ಕೊಳ್ಬೋದು. ಅಂದರೆ ನಮಗೆ ಐರನ್ ಡೆಫಿಷಿಯನ್ಸಿ ಉಂಟಾದರೆ ನಾವು ಗ್ರೀನ್ ಜ್ಯೂಸ್ ಥೆರಪಿ ಮಾಡ್ಕೊಳ್ಳೋದು, ಅಂದರೆ ಹಸಿರು ಸೊಪ್ಪುಗಳಿಂದ ಜ್ಯೂಸನ್ನು ಮಾಡಿಕೊಂಡು ಅದು ಬೆಳಗ್ಗೆ ನಾವು ಖಾಲಿ ಹೊಟ್ಟೆಲಿ ಸೇವನೆ ಮಾಡೋದು. ಅದರಲ್ಲಿ ನೀವು ಕೊತ್ತಂಬರಿ, ಪಾಲಕ್, ಕರಿಬೇವು ಯಾವುದೇ ರೀತಿಯ ಒಂದು ಸೊಪ್ಪನ್ನು ಸ್ವಲ್ಪ ಅದಕ್ಕೆ ಅಗಸೆ ಬೀಜ ಆಗಿರಲಿ, ಸ್ವಲ್ಪ ಎಳ್ಳನ್ನು ಮಿಕ್ಸ್ ಮಾಡಿ ಬೆಲ್ಲವನ್ನು ಸೇರಿಸಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ನಮಗೆ ಯಾವುದೇ ರೀತಿಯ ಐರನ್ ಡೆಫಿಷಿಯನ್ಸಿ ಇದ್ರೂ ಕೂಡ ಕಡಿಮೆ ಆಗುತ್ತೆ.
ಹತ್ತರಿಂದ
ಇಪ್ಪತ್ತು ಒಣದ್ರಾಕ್ಷಿನ ನೀರಲ್ಲಿ ನೆನೆಸಿ ತಿನ್ನೋದು,
ಇಲ್ಲ ದಾಳಿಂಬೆ ಹಣ್ಣಿನ juice, beetroot juice, carrot juice ಕುಡಿಯೋದ್ರಿಂದಲೂ ಕೂಡ ಐರನ್ ಡೆಫಿಷಿಯನ್ಸಿನ ಕಡಿಮೆ ಮಾಡ್ಕೊಳ್ಬೋದು.
ಈ
ಐರನ್ ಡೆಫಿಷಿಯನ್ಸಿ ಯಾವಾಗ ನಮಗೆ ಉಂಟಾಗುತ್ತೋ ಆವಾಗ ನಮ್ಮ ದೇಹದಲ್ಲಿ ರಕ್ತಹೀನತೆ ಆಗುವಂಥ ಸಾಧ್ಯತೆ ಕೂಡ ಇರುತ್ತೆ. ನಿಮಗೆ ಗೊತ್ತಾಗತ್ತಲ್ವಾ, ರಕ್ತಹೀನತೆ ಉಂಟಾದರೂ ಕೂಡ ಹೇರ್ ಫಾಲ್ ಜಾಸ್ತಿ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಮ್ಯಾಗ್ನೀಷಿಯಂ ಕೂಡ ನಮ್ಮ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಈ ನಟ್ಸ್ಗಳಲ್ಲಿ ನಿಮಗೆ ಆರಾಮಾಗಿ ಸಿಗುತ್ತೆ. ತುಂಬ ಜನ ಹೆವಿ ವರ್ಕ್ ಆಗ್ತಾಯಿದ್ರೆ, ಇಲ್ಲ ಬ್ಯುಸಿ ಲೈಫ್ ಸ್ಟೈಲ್ ಆಗಿದ್ದರೆ, ಸ್ಟ್ರೆಸ್ಸಿಗೆ ಒಳಗಾಗಿದ್ದರೆ ತುಂಬಾ ಹೇರ್ ಫಾಲ್ ಆಗ್ತಾ ಇರುತ್ತೆ. ಅಂಥವರು ಮ್ಯಾಗ್ನೀಷಿಯಂ ಯುಕ್ತ ಆಹಾರಗಳ ಸೇವನೆ ಮಾಡೋದ್ರಿಂದ ಅವರಿಗೆ ಸ್ಟ್ರೆಸ್ ಲೆವೆಲ್ ಕೂಡ ಕಡಿಮೆ ಆಗುತ್ತೆ, ಹೇರ್ ಫಾಲ್ ಕೂಡ ಕಂಟ್ರೋಲಿಗೆ ಬರುತ್ತೆ. ಅದೇ ರೀತಿ ಸಿಲಿಕಾ ಕೂಡ ನಮ್ಮ ಕೂದಲ ಬೆಳವಣಿಗೆಗೂ ಒಳ್ಳೆಯದು ಮತ್ತು ನಮ್ಮ ಸ್ಕಿನ್ನಿಗೆ ಕೂಡ ಒಳ್ಳೆಯದು. ಜಿಂಕ್ ಕೂಡ ನಮ್ಮ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಜಿಂಕ್ ರಿಚ್ ಆಗಿರುವಂಥ ಫುಡ್ಗಳನ್ನು ಸೇವನೆ ಮಾಡೋದ್ರಿಂದಲೂ ಕೂಡ ಕೂದಲು ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಕೆಲವೊಮ್ಮೆ ವಿಟಮಿನ್ ಡಿ ಡೆಫಿಷಿಯನ್ಸಿ ಉಂಟಾದರೂ ಕೂಡ ಹೇರ್ ಫಾಲ್ ತುಂಬಾ ಜಾಸ್ತಿ ಆಗುತ್ತೆ. ನಾವು ವಿಟಮಿನ್ ಡಿನ ಆರಾಮಾಗಿ ಸೂರ್ಯನ ಕಿರಣಗಳಿಂದ ಪಡಿಬೋದು. ಅದ್ರ ಜೊತೆಗೆ ವಿಟಮಿನ್ ಡಿ ರಿಚ್ ಇರುವಂಥ ಆಹಾರ ಸೇವನೆ ಮಾಡೋದ್ರಿಂದಲೂ ಕೂಡ ಹೇರ್ ಫಾಲನ್ನು ಕಂಟ್ರೋಲ್ ಮಾಡ್ಕೊಳ್ಬೋದು.
ಇನ್ನೊಂದು ಮುಖ್ಯವಾದ
ಮುಖ್ಯವಾದಂಥ ಅಂಶವನ್ನು ನಾವು ಗಮನಿಸಬೇಕಾಗತ್ತೆ. ಯಾಕಂದರೆ ನಮಗೆ ಸರಿಯಾದ ಡೈಜೆಷನ್ ಪವರ್ ಇಲ್ಲ ಅಂದರೆ ನಾವು ಯಾವುದೇ ರೀತಿಯ ನ್ಯೂಟ್ರಿಯೆಂಟ್ಸ್ಗಳನ್ನು ಸೇವನೆ ಮಾಡಿದ್ರೂ ಕೂಡ ನಮ್ಮ ಬಾಡಿ ಅಬ್ಸರ್ವ್ ಮಾಡಿಲ್ಲ ಅಂದರೂ ಕೂಡ ನಮಗೆ ಲಾಸ್ ಆಗುತ್ತೆ. ಹಾಗಾಗಿ ನಮ್ಮ ಡೈಜೆಷನ್ ಕೂಡ ನಾವು ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೇಕಾಗತ್ತೆ. ತಿಂದಂಥ ಆಹಾರ ಸರಿಯಾಗಿ ಡೈಜೆಸ್ಟ್ ಆಗಬೇಕಾಗತ್ತೆ. ಹೊಟ್ಟೆಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆ ಕಡಿಮೆ ಮಾಡಿಕೊಂಡ್ರೆ ಹೇರ್ ಫಾಲ್ ಕೂಡ ಕಂಟ್ರೋಲಿಗೆ ಬರುತ್ತೆ.
ನೋಡಿದ್ರಲ್ಲ
ಫ್ರೆಂಡ್ಸ್, ನಾವು ನ್ಯೂಟ್ರಿಯೆಂಟ್ಸ್ಗಳ ಡೆಫಿಷಿಯನ್ಸಿನ ಸರಿಪಡಿಸ್ಕೊಂಡ್ರೆ ಬಕ್ಕು ತಲೆಯಲ್ಲೂ ಕೂಡ hair growth ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಬರೀ ಒಂದು ತಿಂಗಳಲ್ಲಿ ಸರಿಯಾದ ಪ್ರಮಾಣದಲ್ಲಿ ನೀವು ನ್ಯೂಟ್ರಿಯೆಂಟ್ಸ್ಗಳ ಸೇವನೆ ಮಾಡ್ತಾ ಬನ್ನಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗತ್ತೆ. ನಿಮಗೆ ಸರಿಯಾಗಿ ಯಾವ ನ್ಯೂಟ್ರಿಯೆಂಟ್ಸ್ ಡೆಫಿಷಿಯನ್ಸಿ ಇದೆ ಅನ್ನೋದನ್ನು ತಿಳ್ಕೊಳ್ಬೇಕು ಅಂದರೆ ಹತ್ತಿರದ ಡಾಕ್ಟರ್ ಹತ್ರ ಒಂದು ಸಲ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ಅವರು ಕರೆಕ್ಟಾಗಿ ಟೆಸ್ಟ್ ಮಾಡಿ ನಿಮ್ಗೆ ಇಂಥದ್ದೇ ಡೆಫಿಷಿಯನ್ಸಿ ಇದೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ಅದಕ್ಕೆ ಸರಿಯಾದಂಥ ಸೂಕ್ತವಾದಂಥ ಆಹಾರ ಪದಾರ್ಥಗಳ ಸೇವನೆ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಹೇರ್ ಫಾಲನ್ನು ಕಂಟ್ರೋಲ್ ಮಾಡ್ಬೋದು, ಬಕ್ಕು ತಲೆಯಿಂದ ಪಾರಾಗ್ಬೋದು, ತಲೆ ತುಂಬ ಕೂದಲನ್ನು ಬೆಳೆಸ್ಕೊಳ್ಬೋದು. ಇದೆಲ್ಲ ಸರಿಯಾಗಿದೆ. ಆಮೇಲೆ ಇನ್ನೊಂದು ನಿಮಗೆ ಡೌಟ್ ಇದೆ, ನಮಗೆ ಯಾವುದೇ ರೀತಿಯ ನ್ಯೂಟ್ರಿಯೆಂಟ್ಸ್ಗಳ ಕೊರತೆ ಇಲ್ಲ, ಆದರೂ ಕೂಡ ನಮಗೆ ಹೇರ್ ಫಾಲ್ ಆಗ್ತಾ ಇದೆ ಅಂತ ನೀವು ಹೇಳಿದರೆ ನಿಮ್ಮಲ್ಲಿ ಹೆರಿಡಿಟಿ ಇರ್ಬೋದು, ಜೆನೆಟಿಕ್ ಪ್ರಾಬ್ಲಮ್ ಇರ್ಬೋದು.
ಮೇಡಮ್.
ಅಂದರೆ ತಾತ ಮುತ್ತಜ್ಜ ಅವರಿಗೆಲ್ಲ ಕೂದಲು ಕಡಿಮೆ ಇದ್ದರೆ ನಿಮಗೂ ಕೂಡ ಅದೇ ಬಂದ್ಬಿಡುತ್ತೆ. ನೀವು ಜೆನೆಟಿಕ್ ಹೇರ್ ಲಾಸನ್ನು ಕಡಿಮೆ ಮಾಡಬೇಕು ಅಂದರೆ, ಚಿಕ್ಕ ವಯಸ್ಸಿನಲ್ಲೇ ಬಕ್ಕು ತಲೆ ಆಗೋದನ್ನು ತಡೆಗಟ್ಟಬೇಕು ಅಂದರೆ ಆದಷ್ಟು ನ್ಯೂಟ್ರಿಯೆಂಟ್ಸ್ ಇರುವಂಥ ಆಹಾರ ಪದಾರ್ಥ ಸೇವನೆ ಮಾಡ್ತಾ ಬಂದರೆ ಸ್ವಲ್ಪ ಬಕ್ಕು ತಲೆ ಆಗೋದನ್ನು ಮುಂದೂಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ kudalu beleyalu ಯಾವ manemaddu ತುಂಬ ಒಳ್ಳೆಯದು, ಅದ್ರ ಜೊತೆಗೆ ನ್ಯೂಟ್ರಿಯೆಂಟ್ಸ್ಗಳ ಕೊರತೆ ಉಂಟಾದರೆ ನಾವೇನು ಮಾಡಬೇಕು ಅನ್ನೋದು ನಿಮಗೆ ಗೊತ್ತಾಯ್ತಲ್ವಾ? ನಿಮ್ಮ ಎಲ್ಲ ಓವರ್ ಆಲ್ ಕಾಮೆಂಟ್ಸ್ಗೂ ಆನ್ಸರ್ ಸಿಕ್ಕಿದೆ ಅಂತ ತಿಳ್ಕೊಳ್ತೀನಿ. ಇದುವರೆಗೂ ನನ್ನ ವೀಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಯಾರು ನನ್ನ ಚಾನಲ್ನ ಹೊಸಬರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಯಾಕಂದರೆ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಮತ್ತು ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಮತ್ತು ವೀಡಿಯೋಗಳ ಹೊಸದೊಂದು ವೀಡಿಯೋದೊಂದಿಗೆ till then be happy, take care, bye.